ಬಂಧುಗಳಿಗೆ ಕಳೆದ 20 ವರ್ಷದಿಂದ ಸಂಸದರಾದಂಥ ಸನ್ಮಾನ್ಯ ಗದ್ದಿಗೌಡರು ಇವತ್ತು ಬಾಗಲಕೋಟೆ ಜಿಲ್ಲೆಗೆ ಏನೂ ಕೊಡುಗೆ ಇಲ್ಲ. ಇನ್ನು hunagund ಮತಕ್ಷೇತ್ರಕ್ಕೆ ಏನು ಕೊಡುಗೆಯನ್ನ ಕೊಟ್ಟಿದ್ದಾರಂತ ನಾನು ಬಹಿರಂಗ ಸವಾಲನ್ನ ಸನ್ಮಾನ್ಯ ಗದ್ದಿಗೌಡರಿಗೆ ನಾನಿಲ್ಲಿ ಹಾಕಕ್ಕೆ ಬಯಸ್ತೀನಿ. ಒಂದು ಕೊಡುಗೆ, ಒಂದು ಕೊಡುಗೆ. 4 ಬಾರಿ ಗೆಲ್ಲಿಸಿದ್ರಲ್ಲಪ್ಪ ನಿಮಗೆ ಈ ಜಿಲ್ಲೆಯಲ್ಲಿ, 4 ಬಾರಿ ಸಂಸದರು, 4 ಬಾರಿ ಸಂಸದರು. ಏನು ಕೊಡುಗೆ ಇದೆ ಇವತ್ತು ಜಿಲ್ಲೆಗೆ? ಇದೀಗ ಹಿರಿಯರು ಮಾತಾಡಿದ್ರು, ಒಂದು ರೇಲ್ ಮಾರ್ಗ ತರಕಾಗ್ಲಿಲ್ಲ. ಹಣೆ ಬಾರಿ ಕುಡ್ಚಿತೀವಿ ರಾಯಚೂರು. ನಮ್ಮ ಇಲ್ಲೇ ಕುಂತಾನ ಬಸಣ್ಣ ಕಮಾರ್ ಅವರು ಹೋರಾಟಗಾರ, ಆಲಮಟ್ಟಿ, ಕೊಪ್ಪಳ ಆಲಮಟ್ಟಿ, ಹೊಸಪೇಟೆ ಆಲಮಟ್ಟಿ. ಇವತ್ತು ರೇಲ್ ಮಾರ್ಗ ಕುಷ್ಟಗಿಯವರೆಗೆ ಬಂದಿದೆ. ಕುಷ್ಟಗಿ ಅಂತ ಮುದುಗಲ್ಲಿಗೆ ಹೋಗ್ತಾ ಇದೆ. ಕುಷ್ಟಗಿ ಅಂತ ಇಳಕಲ್ ಎಷ್ಟಪ್ಪ, ಇಳಕಲ್ಲಿಂತ್ರ ಮುದುಗಲ್ ಎಷ್ಟಪ್ಪ, ಹಿಂಗೆ ಬಂದು ಇಳಕಲ್ಲಿಗೆ ಬಂದು ಇಳಕಲ್ಲಿಂತ್ರ ಮುದುಗಲ್ಲಿಗೆ ಮಾಡಿದ್ರ ನಿಮ್ಮ ಅಪ್ಪನ ಮನೆ ಗಂಟು ಹೋಗಿತ್ತಲ್ಲಪ್ಪ ಗದ್ದಿಗೌಡ ಹೋಗಿತ್ತು. ಅಲ್ಲಿ ಕರಡಿ ಸಂಗಣ್ಣವರು ಬೆನ್ನತ್ತಿ ಆ ಕುಷ್ಟಗಿ ರೈಲು ಮಾರ್ಗವನ್ನು ಮಾಡಿಸಿದ್ರು. ಅದನ್ನೇ ಇಲ್ಲಿ ಮಾಡಿಸೋದಕ್ಕೆ ತಾಕತ್ತು ಬೇಕು, ಅದಕ್ಕೆ ತಾಕತ್ತು ಅಂತಾರ. ಅದಕ್ಕೆ ನಾನು ಮಾತಾಡ್ತಿರ್ತೀನಿ ಅವಾಗ ಅವಾಗ, ಯಾವುದೇ ಮಾತಾಡೋದಕ್ಕೆ ತಾಕತ್ತು ಬೇಕು, ಅದಕ್ಕೆ ದಮ್ಮ ಬೇಕು. ನಾ ದಮ್ ಹೈ ನಾ ತಾಕತ್ ಹೈ, ಇಸ್ಕೆ ಸಾಥ್ ಕ್ಯಾ ಕರೆಂಗೆ ಭಾಯ್, ನಾ ಆಗೆ ನಾ ಪೀಚೆ.